ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕುಕ್ಕರ್ ಅನ್ನ ಹಂಚ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಉದ್ಭವವಾಗಿದೆ. ಕಾರಣ, HD Kumaraswamy ಅವರು ಮಾಡಿದಂಥ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖ ವಿಚಾರ ಪ್ರಸ್ತಾಪ ಮಾಡಿದ್ದು ಇದೇ ಕುಕ್ಕರ್ ವಿಷಯವಾಗಿತ್ತು. ಹಾಗಾಗಿ IT ಹಾಗೂ ED ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತ HD Kumaraswamy ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಹಾಗಾದ್ರೆ ಕುಕ್ಕರ್ ಅನ್ನ ಹಂಚ್ತಾ ಇದ್ದಾರಾ? IT ಮತ್ತು ED ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ HD Kumaraswamy ಗೂಟೂರು ಹಾಕಿದ್ದಾರೆ. BJP ಜೊತೆಗೆ ಮುನಿಸು ಅನ್ನುವಂಥ ವಿಚಾರದ ನಡುವೆ ಸುದ್ದಿಗೋಷ್ಠಿಯನ್ನ ಕರೆದಂತಹ HD Kumaraswamy ಅವರು ಹಲವಾರು ವಿಚಾರಗಳಿಗೆ ಕ್ಲಾರಿಫಿಕೇಶನ್ ಕೊಡುವಂತಹ ಪ್ರಯತ್ನದಲ್ಲಿದ್ರು. BJP ಜೊತೆಗಿನ ಮೈತ್ರಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಅನ್ನೋದಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನ ರವಾನೆ ಮಾಡ್ತಲೇ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕುಕ್ಕರ್ ಹಂಚ್ತಿದ್ದಾರಲ್ಲ, ಇದು ಎಷ್ಟು ಸರಿ? IT ED ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಅಷ್ಟಕ್ಕೇನೆ ಈಗ ನಮ್ಮ ರಾಜ್ಯದ ಪಾಪ ಅದೆಂಥದ್ದು ಟ್ರಬಲ್ ಶೂಟರು, ಹಿಂದೆ ನನ್ನ ಸರ್ಕಾರ ನಡೆಸಬೇಕಾದ್ರೆ ಟ್ರಬಲ್ ಶೂಟರ್ ಅಂತ ಹೇಳಿವರಲ್ಲ ನೀವು. ಪಾಪ ನಮ್ಮ ಪಕ್ಷದ ಬಗ್ಗೆ ಭಾಳ ಅನುಕಂಪ ಅವರಿಗೆ, ಭಾಳ ತ್ಯಾಗ ಮಾಡಿ ಕುಮಾರಣ್ಣನ ಅಧಿಕಾರ ಉಳ್ಸೋಕೆ ಪ್ರಯತ್ನ ಪಟ್ಟರೆಲ್ಲ ಇವರು. ಭಾಳ ಶ್ರಮಪಟ್ಟು ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿನ ಗೆಲ್ಸೋಕೆ ದುಡಿಮೆ ಮಾಡಿದಾರೆ ಇವರೆಲ್ಲ, ನನ್ನ ಕಾರ್ಯಕರ್ತನ ಉಳಿಸಿದಾರೆ ಇವರು. ಇವತ್ತೇನೋ ಹೇಳಿಕೆಯನ್ನು ಗಮನಿಸಿದ್ದೆ ನಾನು. ಮೊದಲೇ ಹೇಳಿದ್ದೆ, ಅಯ್ಯೋ ಪಾಪ ಈ ಥರ ಆಗ್ತದೆ ಅಂತೇಳಿ, ಇಷ್ಟು ಬೇಗ ಆಗುತ್ತೆ ಅಂತ ನಾನು ನಿರೀಕ್ಷೆ ಇಟ್ಟಿರಲಿ. ಏನಾಗಿದೆ? ಶಿವಕುಮಾರ್ ಅವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ. ಇವತ್ತು ನನ್ನ ಪಕ್ಷದ ಪರಿಸ್ಥಿತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಈ ಹೊಂದಾಣಿಕೆ ನಾನು ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಲಿಕ್ಕೆ ಮೂಲ ಕಾರಣ ನೀವು. 2018 ಸರ್ಕಾರ ಮಾಡಬೇಕಾದ್ರೆ ಕುಮಾರಸ್ವಾಮಿಯವರು 5 ವರ್ಷ ಇರಬೇಕು, 5 ವರ್ಷ ಬೆಂಬಲ ಅಂತ ಹೇಳಿ ನಾವು ಕೊಟ್ಟಿದ್ವು. ಪದೇ ಪದೇ ನಾನು ಪಟ್ಟ ಶ್ರಮ ಇದೆಯಲ್ಲ ಅವತ್ತು ಸರ್ಕಾರ ನಡೆಸಬೇಕಾದ್ರೆ, ಯಾರ್ಯಾರಾದರೂ ದುರುಪಯೋಗ ಬಳಸ್ಕೊಂಡಿದ್ದೀರಿ, ಉಪಯೋಗ ಅಲ್ಲ ದುರ್ಬಳಕೆ ಮಾಡ್ಕೊಂಡಿದ್ದೀರಿ ನೀವು. ನನ್ನನ್ನು ಪದೇ ಪದೇ ಯಾವುದೋ ವೆಸ್ಟ್ ಎಂಡ್ ಹೋಟ್ಲಲ್ಲಿದ್ದ, ವೆಸ್ಟ್ ಎಂಡ್ ಹೋಟ್ಲಲ್ಲಿದ್ದ ಜನಕ್ಕೆ ಸಿಗ್ತಿರಲಿಲ್ಲ, ಪದೇ ಪದೇ ಹೇಳ್ತೀರಿ. ನಾನು ವೆಸ್ಟ್ ಎಂಡ್ ಹೋಟ್ಲಲ್ಲಿ ಜನಗಳು ಸಿಗದೇ ಇದ್ದಿದ್ದರೆ ಸಂಪರ್ಕದಲ್ಲಿ 109 ಕೋಟಿ 14 ತಿಂಗಳಲ್ಲಿ ನಾಡಿನ ಆರೋಗ್ಯದ ಒಂದು ಸಮಸ್ಯೆಗೆ ಒಳಗಾದಂಥ ಬಡ ಕುಟುಂಬಗಳಿಗೆ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇತ್ತ? ನಾನು ಪದೇ ಪದೇ ನನ್ನ ಮೇಲೆ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ಕೊಂಬಂದಿದ್ದೀರಿ.
ನಾನು ವ್ಯಕ್ತಿತ್ವ ಪ್ರಶ್ನೆ ಮಾಡಿದ್ದೀರಿ ನೀವು ನನ್ನ 14 ತಿಂಗಳ ಆಡಳಿತದ ಬಗ್ಗೆ. ಏನು ದೊಡ್ಡ ಅಪರಾಧ ಮಾಡಿದೆ ನಾನು ಅನ್ನೋ ರೀತಿಯಲ್ಲಿ. ಇಷ್ಟಕ್ಕೇನೆ ಈಗ ನಮ್ಮ ರಾಜ್ಯದ ಪಾಪ ಅದೆಂಥದ್ದು ಟ್ರಬಲ್ ಶೂಟರು ಹಿಂದೆ ನನ್ನ ಸರ್ಕಾರ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, HD Kumaraswamy ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ರಾಜ್ಯದಲ್ಲಿ ಏನಾಗ್ತಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. IT ಮತ್ತು ED ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ HD Kumaraswamy ಅವರು ಈ ಸುದ್ದಿಗೋಷ್ಠಿಯ ಮೂಲಕ? ಜನಾರ್ದನ್,
ಕುಮಾರಸ್ವಾಮಿ ಅವರು ಮಾಧ್ಯಮದ ಜೊತೆ ಮಾತಾಡ್ತಾ ಬೇರೆ ಬೇರೆ ವಿಚಾರಗಳನ್ನ ಮಾತಾಡಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ವಿಚಾರವಾಗಿ ಸ್ಪೆಸಿಫಿಕ್ ಆಗಿ ಅವರು ಮಾತಾಡಿದ್ದಾರೆ. ಅಂದ್ರೆ ಚುನಾವಣೆ ಪೂರ್ವದಲ್ಲಿ ಇವರೆಲ್ಲರೂ ಕೂಡ ಈ ರೀತಿಯಾಗಿ ಆಮಿಷಗಳನ್ನ ಒಡ್ಡೋ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮನೆ ಮನೆಗೂ ಕುಕ್ಕರ್ ಹಂಚೋದು ಅಥವಾ ಇನ್ನಿತರ ಬೇರೆ ಬೇರೆ ವಸ್ತುಗಳನ್ನ ನೀಡೋದು, ಇಂಥಗಳನ್ನ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. DK Shivakumar ಮತ್ತು ಸಂಸದ DK Suresh ಇವರ ವಿರುದ್ಧ ಯಾಕೆ ಕ್ರಮ ಆಗ್ತಾ ಇಲ್ಲ? ಸಂಬಂಧಪಟ್ಟಂತ ಇಲಾಖೆಗಳಿದಾವೆ, ED, ITಗಳಿದಾವೆ, ಚುನಾವಣಾ ಆಯೋಗ ಇದೆ, ಇವರೆಲ್ಲರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ತಕ್ಷಣನೇ ಕ್ರಮ ಜರುಗಿಸಬೇಕಾಗಿತ್ತು. ಇಷ್ಟೊಂದು ಆಮಿಷ ಒಡ್ಡುವಂತ ಕೆಲಸ ಆಗ್ತಾ ಇದೆ, ಚುನಾವಣಾ ವಿರೋಧಿ ನೀತಿ ಕೆಲಸ ಇಲ್ಲಿ ಆಗ್ತಾ ಇದೆ, ಆದಾಗ್ಯೂ ಸಹಿತ ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ. ರಾಜ್ಯದಲ್ಲಿ ಏನ್ ನಡೀತಾ ಇದೆ ಹಾಗಿದ್ರೆ? ಯಾವ್ದು ಸಂಬಂಧಪಟ್ಟಂತಹ ಸಂಸ್ಥೆಗಳು ಸಹಿತ ಈ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ದೇನೆ ಮೌನವಾಗಿದ್ದಾರೆ ಅಂತಂದ್ರೆ ಇಷ್ಟೊಂದು ರಾಜಾರೋಷವಾಗಿ ಆಮಿಷ ಒಡ್ಡುವಂತ ಕೆಲಸ ಆಗ್ತಾ ಇದೆ, ಇದ್ರ ಬಗ್ಗೆ ಕ್ರಮದ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ತೀವ್ರವಾಗಿ ವಾಗ್ದಾಳಿಯನ್ನು ಕೂಡ ನಡೆಸಿದ್ದಾರೆ. ತಕ್ಷಣ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತಾನೂ ಕೂಡ ಆಗ್ರಹಿಸಿದ್ದಾರೆ. ಕಾರಣ ಏನಂತಂದ್ರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಮಂಜುನಾಥ್ ಅವರು ಬಿಜೆಪಿಯಿಂದ ಕಣಕ್ಕಿಳಿದಿದ್ದಾರೆ, ಡಾಕ್ಟರ್ ಮಂಜುನಾಥ್ ಅವರು. ಆ ಕಡೆಯಲ್ಲಿ DK Suresh ಸಂಸದರಿದ್ದಾರೆ, ಹಾಲಿ ಸಂಸದರು. ಅವರಿಗೆ ಈಗ ನಡುಕ ಹುಟ್ಟಿದೆ. ಚುನಾವಣೆ ಸಂದರ್ಭದಲ್ಲಿ ಇಂತಹ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿರುವಂತಹ ಹಿನ್ನೆಲೆಯಲ್ಲಿ ಸಂಸದ ಸುರೇಶ್ ಅವರಿಗೆ ಇದು ಬಹಳ ಹಿನ್ನಡೆ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಇಷ್ಟು ಮಟ್ಟಿಗೆ, ಇಷ್ಟು ದೊಡ್ಡದ ಮಟ್ಟಿಗೆ ಅವರು ಜನರನ್ನ ಸೆಳೆಯುವಂತ, ಮತದಾರರನ್ನ ಸೆಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೆಳೆಯುವಂತಂದ್ರೆ ಆಮಿಷದ ಮೂಲಕವಾಗಿ ಅವ್ರನ್ನ ಸೆಳೆಯುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ತಕ್ಷಣನೇ ಇದ್ರ ಬಗ್ಗೆ ಕ್ರಮ ಆಗ್ಲೇಬೇಕು ಅಂತೇಳಿ ಕುಮಾರಸ್ವಾಮಿ ಅವರು ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಇನ್ನು ಮೈತ್ರಿ ವಿಚಾರ ಸೇರಿದಾಗೆ ಬೇರೆ ಬೇರೆ ವಿಚಾರಗಳನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ರು. ದಿವ್ಯಶ್ರೀ,
ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ JDSಗೊಂದಷ್ಟು ಅಸಮಾಧಾನ ಇದೆ. ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ತಮ್ಮನ್ನ ಮೀಟಿಂಗಿಗೆ ಕರೀತಾ ಇಲ್ಲ, ಈ ರೀತಿ ಒಂದಷ್ಟು ಅಸಮಾಧಾನ JDS ಪಾಳೆಯದಿಂದ ಕೇಳಿ ಬರ್ತಿದೆ ಅನ್ನುವಂಥ ಮಾತಿಗೆ ಏನಾದರೂ ಕ್ಲಾರಿಫಿಕೇಶನ್ ಕೊಟ್ರೆ, ಎಲ್ಲವೂ ಸರಿಯಾಗಿದೆ ಅಂತ ಏನಾದರೂ ಹೇಳಿದ್ರೆ ಹೇಗೆ?
ಬಿಜೆಪಿ ಕಡೆಯಿಂದ ಈ ಮಾತಿಗೆ ಎಲ್ಲವೂ ಕೂಡ ಸರಿಯಾಗಿದೆ, ಸರಿ ಹೋಗುತ್ತೆ ಅನ್ನೋ ಮಾತು ಬರ್ತಾ ಇದೆ. ಆದ್ರೆ ಕುಮಾರಸ್ವಾಮಿ ಅವರು ಮಾತ್ರ ಈ ವಿಚಾರದಲ್ಲಿ ತೀವ್ರ ಕೆಂಡಾಮಂಡಲ ಆಗಿದ್ದಾರೆ. ಕಾರಣ ಏನಂತಂದ್ರೆ, 20 ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ ಬಿಜೆಪಿ. ಆ ಸಂದರ್ಭದಲ್ಲೂ ಸಹಿತ JDS ಅನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಅಥವಾ ಅವ್ರನ್ನ ಕರೆದು ಇದ್ರ ಬಗ್ಗೆ ಮಾತಾಡುವಂತದ್ದು ಕೆಲಸಗಳಾಗಿಲ್ಲ. ಪ್ರಧಾನಿ ಮೋದಿ ಅವರು ಕರ್ನಾಟಕಕ್ಕೆ ಬರ್ತಾರೆ, ಇಲ್ಲಿಯೂ ಕೂಡ ಈ ಸಂದರ್ಭದಲ್ಲಿ ಜೆಡಿಎಸ್ ನಾಯಕರನ್ನ ಕರೆಯುವಂತ ಕೆಲಸಗಳಾಗ್ತಾ ಇಲ್ಲ. ಹಾಗಿದ್ರೆ ಮೈತ್ರಿ ಸರ್ಕಾರ ಏನು ಅನ್ನುವಂಥ ಪ್ರಶ್ನೆ. ಈ ವಿಚಾರವನ್ನ ಜೆಡಿಎಸ್ ನ ನಾಯಕರುಗಳು ಕುಮಾರಸ್ವಾಮಿ ಅವರಲ್ಲಿ ಪ್ರಶ್ನೆ ಮಾಡಿದ್ದಾರೆ, ಕೋರ್ ಕಮಿಟಿ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಗೌರವಯುತವಾಗಿ ನಡೆಸ್ಕೊಳ್ಳುವಂತ ಕೆಲಸ ಆಗ್ಬೇಕಾಗಿದೆ, ಈ ರೀತಿಯಾಗಿ ಮಾಡಿದ್ರೆ ಆಗಲ್ಲ, ಕೇವಲ 2 ಸೀಟಿಗಾಗಿ ನಾವು ಹೊಂದಾಣಿಕೆ ಮಾಡ್ಕೋಬೇಕಾಗಿತ್ತಾ ಅನ್ನೋ ಪ್ರಶ್ನೆಯನ್ನ ಸ್ವತಃ ಕುಮಾರಸ್ವಾಮಿ ಅವರೇ ಕೇಳ್ತಾ ಇದ್ದಾರೆ. ಮಂಡ್ಯ ಮತ್ತು ಹಾಸನ ಜೆಡಿಎಸ್ಗೆ ಅದು ನಿಶ್ಚಿತ ಕ್ಷೇತ್ರ, ಅದೆರಡು ಕ್ಷೇತ್ರಕ್ಕೋಸ್ಕರ ನಾವು ಮೈತ್ರಿ ಮಾಡ್ಕೊಂಡ್ರೆ ಅದರಿಂದ ನಮಗಾಗುವಂತ ಲಾಭ ಏನು ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದೆರಡು ಜೆಡಿಎಸ್ಗೆ ಭದ್ರಕೋಟೆ ಆಗಿರೋದು, ಅದಕ್ಕಿಂತ ಹೊರತುಪಡಿಸಿ ನಾವು ಇನ್ನೂ ಒಂದೆರಡು ಕ್ಷೇತ್ರಗಳನ್ನ ಕೇಳ್ತಾ ಇದ್ವಿ. ಕನಿಷ್ಠ ಇನ್ನೊಂದು ಕ್ಷೇತ್ರಗಳನ್ನಾದ್ರೂ ಕೊಡಬೇಕು. ಕೇವಲ ಕ್ಷೇತ್ರಗಳನ್ನ ಬಿಟ್ಕೊಡೋದು ಮಾತ್ರ ಅಲ್ಲ, ಎಲ್ಲಾ ಕ್ಷೇತ್ರ 28 ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೇನೂ ಸಹಿತ ಜೆಡಿಎಸ್ ಅನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿತ್ತು. ಆ ರೀತಿ ಕೆಲಸಗಳು ಆಗ್ತಾ ಇಲ್ಲ ಜೆಡಿಎಸ್ ನಿಂದ. ಹಾಗಾಗಿ ನಾವು ಇದೆರಡು ಕ್ಷೇತ್ರಕ್ಕೆ ಮೈತ್ರಿ ಮಾಡ್ಕೊಂಡ್ರೆ ಅದರಿಂದ ನಮಗಾಗುವಂತ ಲಾಭ ಏನು ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ. ಅಂದ್ರೆ ಅವ್ರು ಎಷ್ಟರ ಮಟ್ಟಿಗೆ ಮಾತಾಡ್ತಿದ್ದಾರೆ ಅಥವಾ ಅವ್ರು ಮಾತನಾಡುವ ಧಾಟಿ ಅವ್ರು ಯಾವ ರೀತಿ ಇದೆ ಅಂತಂದ್ರೆ, ಮೈತ್ರಿ ಇದು ಮುಂದುವರಿಯತ್ತಾ ಅನ್ನುವಂಥದ್ದು ಅಥವಾ ಮುಂದುವರಿಸ್ಕೊಂಡ್ರೆ ಏನ್ ಲಾಭ ನಮಗೆ ಜೆಡಿಎಸ್ಗೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಅವರು ಮಾಡೋ ರೀತಿಯಲ್ಲಿ ಮಾತಾಡಿದ್ದಾರೆ, ಮಾಧ್ಯಮ ಜೊತೆಯಲ್ಲಿ ಮಾತನಾಡಿದ್ದಾರೆ. ಇದೇ ವಿಚಾರವಾಗಿ ತಕ್ಷಣಕ್ಕೆ ತರಾತುರಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರನ್ನ ದೆಹಲಿಗೆ ಕರೆಸಿಕೊಂಡಿದ್ದಾರೆ. ಇವತ್ತು ನಾಳೆ 2 ದಿನ ಮೀಟಿಂಗ್ ನಡೆಯುತ್ತೆ. ಮೀಟಿಂಗ್ ನಲ್ಲಿ ಉಳಿದಂತಹ ಲೋಕಸಭಾ ಕ್ಷೇತ್ರಗಳ ಬಗ್ಗೆ ಮತ್ತು ಜೆಡಿಎಸ್ಗೆ ಎಷ್ಟು ಸ್ಥಾನಗಳನ್ನ ಬಿಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆ, ಜೆಡಿಎಸ್ ನ ಅಸಮಾಧಾನದ ಬಗ್ಗೆ, ಎಲ್ಲಾ ವಿಚಾರದ ಬಗ್ಗೆನೂ ಸಹಿತ ಅವ್ರ ಜೊತೆಯಲ್ಲಿ ಮಾತುಕತೆಯನ್ನ ಮಾಡ್ಲಿಕ್ಕಿದ್ದಾರೆ. ಆ ನಂತರದಲ್ಲಿ ಕುಮಾರಸ್ವಾಮಿ ಅವರನ್ನ ಕರೆಸ್ಕೊಳ್ಳುವಂತ ಸಾಧ್ಯತೆ ಇದೆ. ಮೊನ್ನೆ ಚುನಾವಣೆ ಇದರ ಟಿಕೆಟ್ ಅನೌನ್ಸ್ ಮಾಡುವಂತ ದಿನ ಕೂಡ ಕುಮಾರಸ್ವಾಮಿ ಅವರನ್ನ ಕರೆಸ್ಕೊಳ್ತಾರೆ ಅಂತ ಮಾಹಿತಿ ಜೆಡಿಎಸ್ನವರು ಕೂಡ ಕಾಯ್ತಾ ಇದ್ರು, ಆದ್ರೆ ಕರೆಸ್ಕೊಂಡಿರ್ಲಿಲ್ಲ. ಇದೆಲ್ಲ ಕಾರಣಕ್ಕಾಗಿ ಜೆಡಿಎಸ್ಗೆ ತೀವ್ರ ಅಸಮಾಧಾನ ಆಗಿದೆ. ಕೇವಲ ಕಾಟಾಚಾರದ ಮೈತ್ರಿ ಆದ್ರೆ ಇದರಿಂದ ನಮಗೆ ಲಾಭ ಇಲ್ಲ ಅನ್ನೋ ಮಟ್ಟಕ್ಕೆ ಕೂಡ ಜೆಡಿಎಸ್ ನಾಯಕರು ಮಾತಾಡ್ತಾ ಇದ್ದಾರೆ. ಇದರ ಬಿಸಿ ಈಗ ಬಿಜೆಪಿ ಹೈಕಮಾಂಡ್ಗೂ ಕೂಡ
ಅಸಮಾಧಾನವನ್ನ ಶಮನ ಮಾಡ್ತಾ ಮೈತ್ರಿಯನ್ನ ಉಳಿಸ್ಕೊಂಡು ಚುನಾವಣಾ ದಿನಾಂಕ ಬೇರೆ ಘೋಷಣೆ ಆಗಿರೋದ್ರಿಂದಾಗಿ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಅನ್ನೋದು ಹೇಗಾಗುತ್ತೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇದೆಲ್ಲವನ್ನ ಹೊರತುಪಡಿಸಿ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಅನೌನ್ಸ್ ಆಗಿರೋದ್ರಿಂದಾಗಿ ಅಲ್ಲಲ್ಲಿ ಕುಕ್ಕರ್ ಹಂಚೋದು, ಸೀರೆ ಹಂಚೋದು ಇಂಥದ್ದೆಲ್ಲ ನಡೀತಾನೆ ಇರುತ್ತೆ. ಜನಸಾಮಾನ್ಯರು ನಿಮ್ಮ ಮತಗಳನ್ನು ಮಾರ್ಕೊಳ್ಬಾರ್ದು. ನಿರ್ಣಾಯಕವಾದಂತಹ ಚುನಾವಣೆ ಇದು. ದೇಶದ ಪ್ರಧಾನಿಯನ್ನು ಆಯ್ಕೆ ಮಾಡುವಂತಹ ಬಹುದೊಡ್ಡ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದಾಗ ಜನಸಾಮಾನ್ಯರಿಗೆ ಕುಕ್ಕರು, ಸೀರೆನ ಹಂಚುವಂತಹ ಇಂಥ ಪ್ರಕ್ರಿಯೆಗಳಿಗೆ ಪೊಲೀಸ್ ಇಲಾಖೆ, ಚುನಾವಣಾ ಆಯೋಗ ಯಾವ ರೀತಿ ಕಡಿವಾಣ ಹಾಕುತ್ತೆ ಕಾದು ನೋಡಬೇಕಾಗಿದೆ. ಮತ್ತೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಜನಾರ್ದನ್, ಬಿಜೆಪಿ ಮತ್ತು ಜೆಡಿಎಸ್ ಜೊತೆಗಿನ ಮೈತ್ರಿಯ ನಡುವೆಯೇ ಕೋಲಾರದಿಂದ ಮೈತ್ರಿ ಇದ್ರೂ ಕೂಡ ಜೆಡಿಎಸ್ ಅಭ್ಯರ್ಥಿಯನ್ನ ಕಣಕ್ಕಿಳಿಸುತ್ತೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಇದೆಯಾ?
ಅಂದ್ರೆ ಇಲ್ಲಿ ಜೆಡಿಎಸ್ ತಮಗೆ ಆ ಸ್ಥಾನ ಬೇಕು, ಅಲ್ಲಿ ನಾವು ನಿಂತೇ ನಿಲ್ತೀವಿ, ಮೂರನೇ ಸ್ಥಾನ ನಮ್ಗೆ ಬೇಕು, ಕೇವಲ ಎರಡು ಕ್ಷೇತ್ರಕ್ಕಾಗಿ ಮಾತ್ರ ನಾವು ಮೈತ್ರಿ ಮಾಡ್ಕೊಂಡ್ರೆ ನಮಗೆ ಅದರಿಂದ ಯಾವುದೇ ಲಾಭ ಇಲ್ಲ ಮತ್ತು ಅದರ ಅಗತ್ಯನೂ ಇರಲಿಲ್ಲ ನಮಗೆ ಅನ್ನೋಂಥ ಮಾತನ್ನ ಕುಮಾರಸ್ವಾಮಿ ಅವರು ಈಗಾಗಲೇ ಹೇಳಿದ್ದಾರೆ. ಎರಡು ಸ್ಥಾನಕ್ಕೋಸ್ಕರ ನಮ್ಗೆ ಯಾಕೆ ಮೈತ್ರಿ ಬೇಕು ಅಂತೇಳಿ. ಹಾಗಾಗಿ ಕೋಲಾರದಿಂದನೂ ಸಹಿತ ಅವರ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅಂತೇಳಿ ಈಗಾಗಲೇ ಒಂದ್ ಎರಡು ಮೂರು ಹೆಸರುಗಳನ್ನ ಅವರು ಪ್ರಸ್ತಾಪ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅನ್ನೋಂಥ ನಿರ್ಧಾರವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಕಡೆಯಲ್ಲಿ ಬಿಜೆಪಿಯಲ್ಲೂ ಸಹಿತ ನಮಗೆ ಈ ಸ್ಥಾನ ಸಿಗತ್ತೆ, ಬಿಜೆಪಿ ಕೋಲಾರದಿಂದ ಬಿಜೆಪಿನೇ ಸ್ಪರ್ಧೆ ಮಾಡತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಮೈತ್ರಿ ಆಗಿರುವಂತಹ ಸಂದರ್ಭದಲ್ಲಿ ಎರಡೂ ಪಕ್ಷದವರು ತಮಗೆ ಟಿಕೆಟ್ ಅಂತ ಹೇಳ್ತಾ ಇರೋದು ದೊಡ್ಡ ಮಟ್ಟದಲ್ಲಿ ಗೊಂದಲಕ್ಕೆ ಕಾರಣ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರಿಗೂ ಸಹಿತ ತೀವ್ರ ಅಸಮಾಧಾನ ಆಗಿದೆ. ಜೆಡಿಎಸ್ ನ ಉಳಿದಂತ ಬಹುತೇಕ ನಾಯಕರುಗಳು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಗೌರವದಿಂದ ನಡೆಸ್ಕೊಳ್ಳದೇ ಇದ್ರೆ ನಾವು ಮೈತ್ರಿ ಮಾಡ್ಕೊಂಡ್ರೆ ಅದರ ಅರ್ಥ ಏನು, ಅದರ ಲಾಭ ನಮ್ಗೆ ಏನಾಗತ್ತೆ, ಈ ರೀತಿಯಾಗಿ ನಡೆಸ್ಕೊಂಡ್ರೆ ಸರಿಯಲ್ಲ ಅಂತೇಳಿ ಇದು ಬಿಜೆಪಿ ಹೈಕಮಾಂಡ್ಗೆ ದೊಡ್ಡ ಮಟ್ಟದಲ್ಲಿ ಬಿಸಿ ಮುಟ್ಟಿಸಿದೆ. ಯಾಕಂತಂದ್ರೆ ದಿವ್ಯಶ್ರೀ, ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿ ಅಲ್ಲ, ಕರ್ನಾಟಕಕ್ಕೆ ಮಾತ್ರ ಜೆಡಿಎಸ್ ಜೊತೆ ಮೈತ್ರಿ ಇರಬಹುದು. ಆದ್ರೆ ಮೈತ್ರಿಯ ಧರ್ಮದಲ್ಲಿ ಅಸಮಾಧಾನ ಉಂಟಾಗಿ ಏನಾದ್ರೂ ಮೈತ್ರಿ ಮುರಿದು ಬೀಳುವಂತ ಹಂತಕ್ಕೆ ಹೋಯ್ತು ಅಂತ ಆದ್ರೆ ಇದು ಕೇವಲ ಕರ್ನಾಟಕಕ್ಕೆ ಸೀಮಿತವಾಗದೆ ಇಡೀ ದೇಶಕ್ಕೆ ಸೀಮಿತವಾಗ್ತಾ ಹೋಗುತ್ತೆ. ಬೇರೆ ರಾಜ್ಯದಲ್ಲೂ ಸಹಿತ ಕೆಲವು ಪಕ್ಷಗಳು ಹೇಳ್ಬೋದು ನಮ್ಮನ್ನು ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂತ ಅಪಸ್ವರ ಶುರು ಆಗ್ಬೋದು. ಆವಾಗ ಬಿಜೆಪಿಗೆ ದೊಡ್ಡ ಮಟ್ಟದ ಸಮಸ್ಯೆಯಾಗಿ ಪರಿಣಮಿಸುತ್ತೆ.
ಕಿರೀಟ.
ಹಾಗಾಗಿಯೇ ಇದನ್ನೆಲ್ಲವನ್ನೂ ಕೂಡ ಸರಿಪಡಿಸಬೇಕು ಅಂತೇಳಿ ಬಿಜೆಪಿ ಇವತ್ತು ಮತ್ತು ನಾಳೆ ದೆಹಲಿಯಲ್ಲಿ ಮೀಟಿಂಗ್ ನಡೆಸ್ತಾ ಇದೆ. ರಾಜ್ಯದ ನಾಯಕರನ್ನು ಕೂಡ ಕರೆಸಿದ್ದಾರೆ. ಇವತ್ತು ನಾಳೆಯಲ್ಲಿ ಮಾತುಕತೆಯಾಗಿ ಈ ಎಲ್ಲಾ ಸಮಸ್ಯೆಯನ್ನ ತಣ್ಣಗಾಗಿಸುವಂತಹ ಪ್ರಯತ್ನಕ್ಕಂತೂ ಈಗ ಬಿಜೆಪಿ ಹೈಕಮಾಂಡ್ ಮುಂದಾಗಿದೆ. ದಿವ್ಯಶ್ರೀ.
Thank you ಮಾಹಿತಿಗಾಗಿ ಜನಾರ್ದನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.